ನಮಸ್ತೆ, ನಾನು ಸುಧೀರ್ ಮಲ್ಯಾಡಿ. ಇತ್ತೀಚಿನ 15 ದಿನಗಳ ಆಚೆ ಈಚೆ ಧರ್ಮಸ್ಥಳದಲ್ಲಿ ಒಂದು ಘಟನೆಯನ್ನು ಕೇಂದ್ರೀಕರಿಸಿಕೊಂಡು ಸುದ್ದಿಗಳು ಪ್ರಸಾರವಾಗ್ತಾ ಇದೆ. ಸುದ್ದಿಗಳು ಪ್ರಸಾರ ಆಗ್ತಿರುವುದು ನಮ್ಮ ಪಬ್ಲಿಕ್ ಟಿವಿ ರಂಗಣ್ಣನ ಟಿವಿಯಲ್ಲಾಗಲಿ, ಅಜಿತ್ ಹನುಮಕ್ಕರ್ ಟಿವಿಯಲ್ಲಾಗಲಿ ಈ ಸುದ್ದಿಗಳು ಪ್ರಸಾರ ಆಗುವುದಿಲ್ಲ, ಬ್ರೇಕಿಂಗ್ ನ್ಯೂಸ್ ಆಗುವುದಿಲ್ಲ. ಈ ಸುದ್ದಿಗಳು ಪ್ರಸಾರ ಆಗ್ತಿರುವುದು ನಮ್ಮ ನ್ಯೂಸ್ 18 ಅಂತಹ ಜನರ ನಾಡಿ ಮಿಡಿತವನ್ನ ಬಲ್ಲಂತಹ ಚಾನೆಲ್ಗಳಲ್ಲಿ, ಟೈಮ್ಸ್ now ಚಾನೆಲ್ಗಳಲ್ಲಿ, ಇಂಡಿಯಾ ಟುಡೇ ಚಾನೆಲ್ಗಳಲ್ಲಿ, ಆಜ್ ತಕ್ ಚಾನೆಲ್ಗಳಲ್ಲಿ, ಹಾಗೆ ನಮ್ಮ ಕೇರಳದ ಸಾಕಷ್ಟು ಮೀಡಿಯಾಗಳಲ್ಲಿ ಮತ್ತೆ ನಮ್ಮ ಹೆಮ್ಮೆಯ ಯೂಟ್ಯೂಬರ್ಸ್ ಈ ಸೌಜನ್ಯ ಹೋರಾಟವನ್ನಾಗಲಿ, ಧರ್ಮಸ್ಥಳ ಗ್ರಾಮದಲ್ಲಾದ ಅನ್ಯಾಯ ಅತ್ಯಾಚಾರವನ್ನಾಗಲಿ ಸಾಕಷ್ಟು ಈ ಜಗತ್ತಿಗೆ ಸಾರಿ ಸಾರಿ ಹೇಳಿದವರು ನಮ್ಮ ಯೂಟ್ಯೂಬರ್ಸ್. ಇವರ ಹೋರಾಟದಿಂದ ಈ ಹೋರಾಟ ಇನ್ನೂ ಅತಿ ಎತ್ತರಕ್ಕೆ ಏರಿದೆ, ನ್ಯಾಯ ಸನ್ನಿಹಿತವಾಗ್ತಾ ಇದೆ. ನಿನ್ನೆ ಮೊನ್ನೆ ಏನೋ CT Ravi ಮಾತಾಡ್ತಾ ಹೇಳ್ತಾರೆ, ಇದು ಕುತಂತ್ರ, ಇದನ್ನೆಲ್ಲ ಯೂಟ್ಯೂಬರ್ಸ್ ಎಲ್ಲ ಹಬ್ಬಿಸ್ತಾ ಇದ್ದಾರೆ, ಸುಳ್ಳು ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ದಾರೆ ಎನ್ನುವಂಥದ್ದು. ನಿಮಗೆ ಸಾಧ್ಯವಾದ್ರೆ ಇದನ್ನ CT Ravi ಅವರಿಗೆ ತಲುಪಿಸುವಂತಹ ಪ್ರಯತ್ನವನ್ನ ಮಾಡಿ. ಮಾನ್ಯ CT Ravi ಅವರೇ, ನೀವು ಕೇಸರಿಯ ಹೆಸರು ಹೇಳಿಕೊಂಡು ಕೇಸರಿಯ ಧ್ವಜವನ್ನು ಹಿಡಿದು ಹಿಂದುತ್ವದ ಕಾರ್ಯಕರ್ತರ ಓಟಿನಿಂದ ಗೆದ್ದು ನೀವು ಶಾಸಕರಾಗಿದ್ದು, ತದನಂತರದ ದಿನಗಳಲ್ಲಿ ನಿಮ್ಮನ್ನ ನಿಮ್ಮ ತಾಲೂಕಿನ ಜನರೇ ತಿರಸ್ಕರಿಸಿ ನೀವು ಸೋಲನ್ನು ಅನುಭವಿಸಿದ್ದೀರಿ. ನೀವು ಸತ್ಯ, ನ್ಯಾಯ, ನೀತಿ ಹಾಗೂ ಜನರ ಕೆಲಸಗಳನ್ನ ಮಾಡಿದ್ರೆ ನಿಮ್ಮ ಕ್ಷೇತ್ರದಲ್ಲಿ ನೀವು ಗೆದ್ದು ಬರ್ತಿದ್ರಿ. ಆದ್ರೆ ಇವತ್ತು ನೀವು ಸೋತು ನೀವು ವಿರೋಧ ಪಕ್ಷದ ಸ್ಥಾನಮಾನದಲ್ಲಿದ್ದೀರಿ. ವಿರೋಧ ಪಕ್ಷದ ಸ್ಥಾನಮಾನದಲ್ಲಿರುವಂತಹ ವ್ಯಕ್ತಿಗೆ ಒಂದು ಘನತೆ ಇರಬೇಕು, ಗೌರವ ಇರಬೇಕು, ಹಾಗೆ ಅದಕ್ಕೆ ಧಕ್ಕೆ ಬರದಂತಹ ಕೆಲಸಗಳನ್ನ ಮಾಡಬೇಕು. ರಾಜ್ಯದಲ್ಲಿ ಈಗ ಕಾಂಗ್ರೆಸ್ ಸರ್ಕಾರವಿದೆ, ಸರ್ಕಾರವನ್ನ ನೀವು ಒತ್ತಾಯಿಸಬೇಕು. ಧರ್ಮಸ್ಥಳದಲ್ಲಿ ಹತ್ಯಾಕಾಂಡವಾಗಿದೆ, ಆ ಹತ್ಯಾಕಾಂಡವಾದ ಸ್ಥಳವನ್ನ ತೋರಿಸ್ತೇನೆ ಎನ್ನುವಂತಹ ವ್ಯಕ್ತಿ ಈಗ ಸ್ವತಃ ನ್ಯಾಯಾಲಯದಲ್ಲಿ ದೂರು ದಾಖಲಿಸಿದ್ದಾನೆ. ನೀವು ಏಕೆ ವಿಳಂಬ ಮಾಡುತ್ತಿದ್ದೀರಿ? ಯಾಕೆ ಗೃಹ ಸಚಿವಾಲಯ ಇಲ್ವಾ? ಯಾಕೆ ಪೊಲೀಸ್ ಅಧಿಕಾರಿಗಳು ವಿಳಂಬ ಮಾಡ್ತಾ ಇದ್ದಾರೆ ಎನ್ನುವಂತಹ ಮಾತುಗಳನ್ನ ನೀವು ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು. ಅದನ್ನು ಬಿಟ್ಟು ಅಲ್ಲೇನೋ ಕುತಂತ್ರ ನಡೀತಿದೆ ಅಂತೆ. ಕುತಂತ್ರ ನಡೀತಿದ್ದು ಅಲ್ಲಲ್ಲ, ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಕೊಳಕು ಮನಸ್ಸಿನಲ್ಲಿ, ಹಾಗೆ ನಿಮ್ಮ ವ್ಯವಸ್ಥೆಯ ಒಳಗೆ, ಈ ದೊಡ್ಡವರ ವ್ಯವಸ್ಥೆಯ ಒಳಗೆ ಕುತಂತ್ರ ನಡೀತಾ ಇದೆ. ಸತ್ತು ಮಲಗಿದ್ದು ನಿಮ್ಮ ಮನೆಯವರಲ್ಲ ಅಲ್ಲ, ಸತ್ತು ಮಲಗಿದ್ದು ನಿಮ್ಮ ಯಾವುದೇ ಕುಟುಂಬಸ್ಥರಲ್ಲ ಅಲ್ಲ, ಸತ್ತು ಮಲಗಿದ್ದು ನಿಮ್ಮವರಲ್ಲ ಅಲ್ಲ. ಪಾಪ ಸತ್ತು ಮಲಗಿದ್ದು ಪಾಪ ಇವತ್ತಿಗೂ ಮೃತ ದೇಹವನ್ನ ನೋಡದ ಅದೆಷ್ಟೋ ತಂದೆ ತಾಯಿಗಳು, ಅಕ್ಕ ತಂಗಿಯರು, ಸೋದರ ಸೋದರಿಯರಿದ್ದಾರೆ. ನನ್ನ ತಂಗಿ ಇವಾಗಲೂ ಮೃತದೇಹ ಸಿಕ್ಕಿಲ್ಲ, ನನ್ನ ತಮ್ಮನ ಮೃತದೇಹ ಸಿಕ್ಕಿಲ್ಲ, ನನ್ನ ಅಣ್ಣನ ನನ್ನ ಅಕ್ಕನ ಮೃತದೇಹ ಸಿಕ್ಕಿಲ್ಲ ಎನ್ನುವಂತಹ ಮಾತುಗಳು ಆ ಪ್ರದೇಶದಲ್ಲಿ ಬರ್ತಾ ಇದೆ. ನೂರಾರು ಅನಾಮೀಯವಾದಂತಹ ಶವಗಳನ್ನ ಹೂತಿಟ್ಟಿದ್ದೇನೆ ಎನ್ನುವಂತಹ ವ್ಯಕ್ತಿ ಸ್ವತಃ ಕೋರ್ಟಿಗೆ ಬಂದು ದೂರುಗಳನ್ನ ನೀಡ್ತಾನೆ, ಹಾಗೆ ಸಾಕ್ಷಿಯನ್ನ ನಾನೇ ನುಡಿತೇನೆ ಎನ್ನುವಂತಹ ಮಾತುಗಳನ್ನ ಆಡ್ತಾನೆ, ಅದನ್ನ ಅಗೆದು ತೋರಿಸ್ತೇನೆ ಎನ್ನುವಂತಹ ಮಾತುಗಳನ್ನ ಆಡ್ತಾನೆ. ಅದನ್ನೆಲ್ಲ ಮನವರಿಕೆ ಮಾಡಿಕೊಳ್ಳದ ನೀವು ಕುತಂತ್ರ ನಡೀತಾ ಇದೆ ಅಂತೆ. ಕುತಂತ್ರ ನಡೆಯುತ್ತಿರುವುದು ಅಲ್ಲಲ್ಲ, ದುಡ್ಡಿನಿಂದ ಸ್ವಾಮಿ, ನಿಮ್ಮ ದುಡ್ಡಿನ ಆಸೆ, ರಾಜಕೀಯದ ಆಸೆ, ಅಧಿಕಾರದ ಆಸೆ, ದೊಡ್ಡವರಿಗೆ ಬಕೆಟ್ ಹಿಡಿಯುವಂತ ನಿಮ್ಮಂತ ರಾಜಕಾರಣಿಗಳಿಂದ ಈ ಎಲ್ಲ ಘಟನೆಗಳು ಮುಚ್ಚಿ ಹೋಗ್ತೇವೆ. ಸೌಜನ್ಯ ವಿಷಯ ನಡೆಯುವಾಗ ಅಲ್ಲಿ ನಿಮ್ಮ ಸರ್ಕಾರ ಇರ್ಲಿಲ್ವಾ? ಯಾಕೆ ತನಿಖೆ ಮಾಡ್ಲಿಲ್ಲ? ಈಗ ನೀವು ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂತಿದ್ರಲ್ವಾ, ಘನ ಸರ್ಕಾರವನ್ನ ಆಗ್ರಹಿಸಿ ಅಲ್ಲ, ಅಲ್ಲೇನೋ ಘಟನೆ ನಡೀತಿದೆ, ರಾಜ್ಯವ್ಯಾಪಿ ಸುದ್ದಿ ಆಗ್ತಾ ಇದೆ, ಕರ್ನಾಟಕದ ಮಾನ ಹರಾಜು ಆಗ್ತಾ ಇದೆ, ಇಲ್ಲಿ ಅನ್ಯಾಯವನ್ನ ಪ್ರಶ್ನಿಸುವವರಿಲ್ವಾ, ಇಲ್ಲ ಅರಾಜಕತೆ ನಡೀತಾ ಇದೆ ಎನ್ನುವಂತಹ ಪ್ರಶ್ನೆಗಳನ್ನು ನೀವು ಎತ್ತಿ. ಅದನ್ ಬಿಟ್ಟು ಯಾರನ್ನ ಆರೋಪಿ ಸ್ಥಾನ ಹಾಗೂ ಯಾರನ್ನ ಆಪಾದಿತರನ್ನಾಗಿ ಮಾಡ್ತಾ ಇದ್ದಾರೆ ಅದೇ ವ್ಯಕ್ತಿಯ ಪರ ನೀವು ನಿಲ್ತೀರಿ. ಕರ್ನಾಟಕ ಜನರ ನಿಮ್ಮ ಮನಸ್ಸನ್ನ ನೀವು ಮಾತ್ರ ಗೆಲ್ಬೇಕೇ ವಿನಃ ನಿಮ್ಮನ್ನ ಕರ್ನಾಟಕ ಜನ ಒಪ್ಪಿಕೊಳ್ಳುವುದಿಲ್ಲ. ಯಾಕೆಂತ ಹೇಳಿದ್ರೆ ಅರ್ಧಕ್ಕಷ್ಟು ಅರ್ಧ ಜನರಿಗೆ ಈಗ ಮನವರಿಕೆ ಆಗಿದೆ. ಅಲ್ಲಿ ಏನಾಗಿದೆ, ಯಾರು ಪಾಪ ಅನಾಮಯವಾಗಿ ಸತ್ತು ಬಿದ್ದಿದ್ದಾರೆ, ಪಾಪ ಅವರು ನಮ್ಮ ಅನನ್ಯ ಭಟ್ ಅವರ ತಾಯಿ 22 ವರ್ಷಗಳಿಂದ ಈ ನೋವನ್ನ ಅನುಭವಿಸ್ತಾ ಇದ್ದಾರೆ. ಆ ನೋವನ್ನೆಲ್ಲ ನಿಮ್ಗೊಂದ್ಸಲ ಆದ್ರೆ ಆ ನೋವು ಗೊತ್ತಾಗ್ತಾರೆ ಸ್ವಾಮಿ ನಿಮ್ಗೆ. ನೀವು ನಮ್ಮ ಹಿಂದೂ ನಾಯಕರು ಧರ್ಮಸ್ಥಳದಲ್ಲಿ ಆಗುವಂತಹ ಘಟನೆಗಳನ್ನ ದಯವಿಟ್ಟು ನೀವು ಪ್ರಶ್ನೆ ಮಾಡಿ. ಯಾಕೆ ಅಂತ ಹೇಳಿದ್ರೆ ಹಿಂದುತ್ವಕ್ಕೆ ಧಕ್ಕೆ ಆಗ್ತಾ ಇದೆ ಸ್ವಾಮಿ, ಹಿಂದುತ್ವಕ್ಕೆ ಧಕ್ಕೆ ಆಗ್ತಾ ಇದೆ. ನೀವು ಆಲೋಚನೆ ಮಾಡಿ. ನಮ್ಮ ಧರ್ಮ ಕ್ಷೇತ್ರ ಇರುವಂತಹ ಧರ್ಮಸ್ಥಳ ಎನ್ನುವಂತಹ ಸ್ಥಳದ ವಿಷಯಗಳು ಬರ್ತಾ ಇದೆ, ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ಬರ್ತಾ ಇದೆ, ನ್ಯಾಷನಲ್ ಚಾನೆಲ್ಗಳಲ್ಲಿ ಪದೇ ಪದೇ ಧರ್ಮಸ್ಥಳ ಧರ್ಮಸ್ಥಳ ಎನ್ನುವಂತ ವಿಷಯಗಳು ಬರ್ತಾ ಇದೆ. ವಿಷಯಗಳು ನಿಲ್ಬೇಕಾದ್ರೆ ಅಲ್ಲಿ ಹೂತಿಟ್ಟ ಶವಗಳನ್ನ ತೆಗೆಯುವಂತ ಪ್ರಕ್ರಿಯೆಗೆ ಚಾಲನೆ ಕೊಡಿ, ತೆಗೆಯುವಂತ ಪ್ರಕ್ರಿಯೆಗಳಿಗೆ ನೀವು ಚಾಲನೆ ಕೊಡಿ. ಅದು ಬಿಟ್ಟು ನಿಮ್ಮದೇ ಆದಂತಹ ರಾಗದಲ್ಲಿ ಮಾತುಗಳನ್ನಾಡಿದ್ರೆ ಕೇಳುವಂತಹ ಮೂರ್ಖರು ಕರ್ನಾಟಕ ಜನ ಈಗ ಇಲ್ಲ ಸ್ವಾಮಿ, ಈಗ ಇಲ್ಲ. ನೀವು ಬಕೆಟ್ ಹಿಡೀರಿ, ಏನೇ ಮಾಡಿ, ಅದು ನಿಮ್ಮ ರಾಜಕೀಯ ಆಸೆಗಿರ್ಬೋದು. ಒಬ್ಬ ಮಾನವೀಯತೆಯ ವ್ಯಕ್ತಿಯಾಗಿ ನೀವು ಕಾಣಿಸಿಕೊಳ್ಳಿ. ಯಾಕೆಂತ ಹೇಳಿದ್ರೆ ಅಲ್ಲಿ ನಡೆದಂತ ಅನಾಚಾರ ಅತ್ಯಾಚಾರಗಳು ಜಗ ಜಾಹೀರಾತಾಗಿದೆ. ನೀವು ಸ್ವಾಮಿ ಎಲ್ಲೋ ಒಂದು 20 ವರ್ಷದ ಹಿಂದೆ 20,000 20 ರೂಪಾಯಿಯನ್ನ ಕತ್ಕೊ ಹೋದನ್ನೇ ಈಗ ತಂದು ಅರೆಸ್ಟ್ ಮಾಡ್ತಾರೆ, ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ. ಸ್ವತಃ ವ್ಯಕ್ತಿ ಬಂದು ಇಲ್ಲಿ ಶವವನ್ನ ಹೂತಿದ್ದೇನೆ, ನಾನೇ ಸ್ವತಃ ಶವವನ್ನ ಹೂತಿದ್ದೇನೆ, ಕೊಂದು ನನ್ನ ಕೈಗೆ ಹಸ್ತಾಂತರ ಮಾಡಿದ ಶವವನ್ನ ನಾನು ಹೂತಿದ್ದೇನೆ ಎನ್ನುವಂತ ಮಾತುಗಳನ್ನ ಈ ಸ್ವತಂತ್ರ ಭಾರತದಲ್ಲಿ ಆಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಎಷ್ಟು ಒಂದು ಕಠಿಣವಾಗಿರ್ಬೋದು ಹೇಳಿ. ಆ ಶವವನ್ನ ಹೊರ ತೆಗೆಯುವಂತ ಪ್ರಯತ್ನಗಳನ್ನ ಮಾಡ್ತಾ ಇಲ್ಲ. ಬ್ರಿಟಿಷ್ ಆಡಳಿತದಲ್ಲಿದ್ದೇವೆ ನಾವು. ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಈಗ ಸಕ್ರಿಯವಾಗಿ ಕಾರ್ಯನಿರ್ವಹಿಸ್ತಾ ಇದೆ ಅಲ್ವಾ? ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಕ್ಕೆ ಬೆಲೆ ಸಿಗ್ಲೇಬೇಕಾದ್ರೆ ಜನರ ಮನಸ್ಸಿನಲ್ಲಿ ಈ ನಾಡಿನಲ್ಲಿ ನ್ಯಾಯ ಸಿಗ್ತದೆ ಎನ್ನುವಂತ ಮಾತುಗಳು ಬರಬೇಕಾದ್ರೆ ಈ ಎಲ್ಲ ಘಟನೆಗಳಿಗೂ ಮುಕ್ತಿ ಕಾಣಿಸಬೇಕಾಗಿದೆ. ನಿಮಗೆ ಒಂದು ಆಲೋಚನೆ ಮಾಡಿ CT Ravi ಅವರೇ, ಅಲ್ಲಿರುವಂತ ಹೂತ ಶವಗಳ ಮಹಾಜರಾಗ್ಲಿ, ಎಕ್ಸಿಬಿಷನ್ ಆಗ್ಲಿ, ಅಲ್ಲಿ ಶವಗಳೇ ಇಲ್ಲದೆ ಇರಬಹುದು. ಬಂದಂತಹ ಸಾಕ್ಷಿ, ದೂರುದಾರ ಸುಳ್ಳು, ಹೋರಾಟ ಮಾಡ್ತಿರುವವರು ಸುಳ್ಳು ಎನ್ನುವಂತಹ ಭಾವನೆಗಳನ್ನ ನಂತರ ನೀವು ಮೀಡಿಯಾದ ಮುಂದೆ ನುಡಿರಿ. ಅದು ಬಿಟ್ಟು ಬಾಯಿಗೆ ಬಂದ ಹಾಗೆ, ಮಾನವೀಯತೆ ಇಲ್ಲದ ಹಾಗೆ ಮಾತಾಡುವ ಗುಣವನ್ನ ಬೆಳೆಸ್ಕೊಳ್ಬೇಡಿ. ನಾವು ಸಜ್ಜನರು, ಈ ಸಜ್ಜನ ರಾಜಕೀಯದ ವ್ಯಕ್ತಿಗಳನ್ನ ನಂಬುವಂತಹ ಪರಿಸ್ಥಿತಿಗಳೇ ಹೊರಟು ಹೋಗಿದೆ. ನಾವು ಈ ನಾಡಿನಲ್ಲಿ ನ್ಯಾಯದ ಹುಡುಕಾಟದಲ್ಲಿರುವಂತಹ ವ್ಯಕ್ತಿಗಳು ಸಾಕಷ್ಟಿದ್ದಾರೆ. ನಿಮ್ಮಂತಹ ರಾಜಕಾರಣಿಗಳನ್ನ 2-3 ಸಲ MLA ಮಾಡಿ ಕಳಿಸಿದಾರಲ್ಲ, ಆ ಕ್ಷೇತ್ರದ ಜನರು ಇನ್ನು ಖಂಡಿತ ಕಳಿಸುವುದಿಲ್ಲ. ಯಾಕೆಂದ್ರೆ ನಿಮ್ಮ ಒಂದು ಮಾತಿನಿಂದ ಗೊತ್ತಾಗಿದೆ ನೀವೆಷ್ಟು ಮಾನವತೆ ಉಳ್ಳವರು ಎನ್ನುವಂತಹ ಮಾತುಗಳನ್ನ ನೀವು ಸಪೋರ್ಟ್ ಮಾಡಿ, ಬೇಡ ಎನ್ನುವುದಿಲ್ಲ. ಪ್ರಕರಣವೆಲ್ಲ ಬಟ ಬಯಲಾಗಲಿ, ನಿಮ್ಮವರು ಆರೋಪಿತರಲ್ಲ, ಅಲ್ಲಿ ಏನೂ ಸಿಕ್ಕಿಲ್ಲ, ಶವಗಳು ಇವೆ ಅಂತ ಹೇಳಿ ಬಂದವನು ಸುಳ್ಳು, ಅವರನ್ನ ಕರೆದುಕೊಂಡು ಬಂದವರು ಸುಳ್ಳು, ಹೋರಾಟಗಾರರು ಸುಳ್ಳು ಎಂದು ನಿಮಗೆ ಪ್ರೂಫ್ ಆದಾಗ ನೀವು ಮಾತಾಡಿ. ಮಾನವೀಯತೆಯ ನೀವು ಅಂತಃಕರಣವನ್ನ ಕಳ್ಕೋಬೇಡಿ. ದಯವಿಟ್ಟು ಎಲ್ಲ ರಾಜಕೀಯ ಪಕ್ಷದ ನಾಯಕರು ನಿಮ್ಮ ನಿಮ್ಮ ಸ್ವಾರ್ಥವನ್ನ ಬದಿಗಿಟ್ಟು ಕರ್ನಾಟಕ ರಾಜ್ಯದ ಧರ್ಮಸ್ಥಳದಲ್ಲಾಗಿರುವಂತಹ ಹೂತಿರುವ ಶವಗಳನ್ನ ಹೊರತೆಗೆಯುವಂತಹ ಪ್ರಯತ್ನಕ್ಕೆ ಕೈಜೋಡಿಸಿ. ಇದೀಗ ಹೇಗೆ ಆಗಿದೆ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಇದಕ್ಕೆ ಸಂಪೂರ್ಣ ಬೆಂಬಲ ನೀಡ್ತಾ ಇಲ್ಲ. ಕೇರಳ ಸರ್ಕಾರ ಮಧ್ಯಪ್ರವೇಶಿಸಿ ಸುಪ್ರೀಂ ಕೋರ್ಟ್ಗೆ ಇದನ್ನ ಆಗ್ರಹ ಮಾಡಬೇಕು ಎನ್ನುವಂತ ಮಾತುಗಳು ಬಂದಿದೆ. ಎಲ್ಲಿಗೆ ತಲುಪಿದ್ದೇವೆ ನಾವು ಕರ್ನಾಟಕದ ಜನ? ಎಲ್ಲಿಗೆ ತಲುಪಿದ್ದೇವೆ? ಮಾನವೀಯತೆಯ ನೆಲೆ ಇಲ್ವಾ ಹಾಗಾದ್ರೆ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ? ದಯವಿಟ್ಟು ದಯವಿಟ್ಟು ಈ ಒಂದು ವಿಷಯಗಳಲ್ಲಿ ಎಲ್ಲರೂ ಮನವರಿಕೆ ಮಾಡಿಕೊಳ್ಳಿ, ಪ್ರತಿಯೊಬ್ಬರು ಧ್ವನಿ ಎತ್ತಿ. ಯಾಕೆಂದ್ರೆ ಇಂದು ಎಲ್ಲೋ ಆಗಿರ್ಬೋದು, ನಾಳೆ ನಮ್ಮ ಮನೆ ಬಾಗಿಲಿಗೆ ಬರ್ಬೋದು.
ಎಲ್ಲೋ ಮತಾಂತರವಾಗುತ್ತದೆ, ನಂತರ ನಿಮ್ಮ ಮನೆ ಬಾಗಿಲಿಗೆ ಮತಾಂತರ ಬರ್ತದೆ ಎನ್ನುವಂತ ಮಾತುಗಳನ್ನ ಆಡ್ತಾ ಇದ್ರಲ್ಲ, ಅದು ಹಾಗೆ. ಎಲ್ಲೋ ಸತ್ತು ಬಿದ್ದಿದೆ, ನಂತರ ನಿಮ್ಮವರೇ ಸಾಯ್ಬೋದು, ಇಂಥ ಆಗಂತಕರು ಇದ್ದಾರೆ ಅಲ್ಲಿ. ದಯವಿಟ್ಟು ಸಜ್ಜನ ನಾಗರಿಕರೇ, ಇಂಥ ರಾಜಕಾರಣಿಗಳಿಗೆ ಬುದ್ಧಿ ಕಲಿಸಿ, ಹಾಗೆ ಈ ಹೋರಾಟದಲ್ಲಿ ಭಾಗಿಯಾಗಿ ಸತ್ಯ, ನ್ಯಾಯ, ನೀತಿ ಏನೆನ್ನುವುದನ್ನ ಹೊರಗೆಳೆಯುವಂತಹ ಪ್ರಯತ್ನಗಳು ಸಜ್ಜನ ನಾಗರಿಕರ ಜೊತೆ ಸೇರಿ ಮಾಡುವ. ಧನ್ಯವಾದಗಳು.